ಬಸ್ಸಿಗಾಗಿ ಕಾಯುತ್ತಿದ್ದವಳನ್ನು ಎಳೆದೊಯ್ದ್ರು. ಬೆಂಗಳೂರಿನಲ್ಲಿ ಗ್ಯಾಂಗ್ ರೇ*ಪ್. ಬಹಳ ವೇಗವಾಗಿ ಬೆಳೀತಾ ಇರುವಂತಹ Bangalore ಪ್ರದೇಶ ನೀವು ಗಮನಿಸಿ ನೋಡಿ. ದೇಶದ ನಾನಾ ರಾಜ್ಯಗಳಿಂದ, ನಾನಾ ಜಿಲ್ಲೆಗಳಿಂದ ಪ್ರತಿನಿತ್ಯ ಬದುಕಿಗಾಗಿ, ಜೊತೆಯಲ್ಲಿ ಹೊಟ್ಟೆ ಹೊರೆದುಕೊಳ್ಳೋದಕ್ಕಾಗಿ ಬೇರೆ ಬೇರೆ ಜನರು ಬಂದರೆ ಬೇರೆ ಬೇರೆ ಕ್ಯಾಟಗರಿಯ ಜನರು ಇಲ್ಲಿಗೆ ಬರ್ತಲೇ ಇರ್ತಾರೆ, ಬೇರೆ ಬೇರೆ ಉದ್ಯೋಗಗಳನ್ನು ಅರಸಿ. ಹಾಗೆ Bangalore ಇಂತಹ ಬೇರೆ ರಾಜ್ಯಗಳಿಂದ, ಬೇರೆ ಜಿಲ್ಲೆಗಳಿಂದ ಅಥವಾ ಬೇರೆ ದೇಶಗಳಿಂದ ಬರುವಂತಹ ಜನರಿಗೆ Bangalore ಸೇಫ್ ಅಲ್ವಾ ಎನ್ನುವಂತಹ ಅನುಮಾನ ಇದೀಗ ಕಾಡೋದಕ್ಕೆ ಶುರುವಾಗಿದೆ. Bangalore ಪೊಲೀಸರ ಮೇಲೆ ಅನುಮಾನ ಮೂಡೋದಕ್ಕೆ ಇದೀಗ ಈ ಒಂದು ಘಟನೆ ಕಾರಣವಾಗಿದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಈ ಪೈಶಾಚಿಕ ಕೃತ್ಯ, ಈ ಗ್ಯಾಂಗ್ ರೇಪ್ ಏನಿದೆ, ನಿಜಕ್ಕೂ ಅನುಮಾನ ಮತ್ತು ಏನು ಪೊಲೀಸರ ಮೇಲೆ ಅನುಮಾನ, ಜೊತೆಯಲ್ಲಿ ಬೆಂಗಳೂರಿನ ಈ ಒಂದು ಪ್ರದೇಶದ ಮೇಲೆ ಭಯ ಹುಟ್ಟಿಸುವಂತ ಈ ಒಂದು ಘಟನೆ ನಡೆದಿರುವಂಥದ್ದು. ಪಕ್ಕದ ರಾಜ್ಯ ನೀವು ಉತ್ತರ ಪ್ರದೇಶ, ಮಧ್ಯಪ್ರದೇಶ ತಗೊಳ್ಳಿ, ಪ್ರತಿನಿತ್ಯ ನಮ್ಮಂಥ ಮಾಧ್ಯಮದವರಿಗೆ ಸುದ್ದಿಯ ಸರಕಾಗಿರುವಂಥದ್ದು ಆ ರಾಜ್ಯಗಳು. ಯಾಕಂದ್ರೆ ಅಲ್ಲಿ ಒಂದಲ್ಲ ಒಂದು ಅತ್ಯಾಚಾರ, ಕೊಲೆ ಪ್ರಕರಣಗಳು ನಡೀತಲೇ ಇರುತ್ತೆ. ನಮ್ಮ ಪುಣ್ಯ ಏನಂದ್ರೆ ನಿನ್ನೆ ರಾತ್ರಿ ನಡೆದಿರುವಂತಹ ಈ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಆ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿ ಒಡವೆಯನ್ನ ದೋಚಿ ಮೊಬೈಲ್ ಕಿತ್ಕೊಂಡು ಆಕೆಯ ಬಳಿ ಇದ್ದಂಥ ಆ ತಾಳಿ ಸರವನ್ನು ಕಿತ್ಕೊಂಡು ಅಲ್ಲಿ ಆಕೆಯನ್ನ ಬದುಕಿಸಿ ಉಳಿಸಿ ಹೋಗಿರುವುದೇ ಪುಣ್ಯ ಅಂತ ಹೇಳ್ಬೋದು. ಆಕೆಯನ್ನ ಅತ್ಯಾಚಾರ ಮಾಡಿದಲ್ಲದೆ ಆಕೆ ಮೇಲೆ ಯಾವುದೇ ರೀತಿಯ ಮಾರಣಾಂತಿಕ ಹಲ್ಲೆ ಆಗಲಿ ಅಥವಾ ಕೊಲೆ ಪ್ರಯತ್ನ ಆಗಲಿ ನಡೆದಿಲ್ಲ ಎನ್ನುವುದೇ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಭಾಗಗಳಲ್ಲಿ ಅತ್ಯಾಚಾರ ಮಾಡಿ ಸಾಮಾನ್ಯವಾಗಿ ಕೊಲೆ ಮಾಡುವಂತಹ ಘಟನೆಗಳು ನಾವು ನೀವು ನೋಡ್ತಾ ಬಂದಿದ್ದೀವಿ. ಆದರೆ ಬೆಂಗಳೂರಿನಲ್ಲಿ ಪುಣ್ಯಕ್ಕೆ ಆಕೆಯನ್ನು ಉಳಿಸಿ ಹೋಗಿದ್ದಾರಲ್ಲ, ಅದೇ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ತಲೆ ತಗ್ಗಿಸುವಂಥ ಒಂದು ಘಟನೆ ಇದು. ಬೇರೆ ರಾಜ್ಯದವರ ಮುಂದೆ, ಬೇರೆ ದೇಶದ ಮುಂದೆ ಅಥವಾ ಬೇರೆ ಜಿಲ್ಲೆಯ ಮುಂದೆ ಬೆಂಗಳೂರಿನ ಈ ಒಂದು ಘಟನೆ ತಲೆ ತಗ್ಗಿಸುವಂಥ ಘಟನೆ ಇದಾಗಿದೆ. Bangalore ಪೊಲೀಸರು ಅಷ್ಟೊಂದು ವೀಕ್ ಆಗ್ಬಿಟ್ಟ ಅಂತ ಅನುಮಾನ ಕೂಡ ಹುಟ್ಟಿಸುತ್ತೆ. ಇಷ್ಟಕ್ಕೂ ಘಟನೆ ಯಾಕಾಯ್ತು, ಎಲ್ಲಾಯ್ತು ಅಂತ ನೋಡೋದಾದ್ರೆ, ನೀವು ಮೆಜೆಸ್ಟಿಕ್ ಅಥವಾ ಮಾರ್ಕೆಟ್ ಭಾಗದಲ್ಲಿ ನೋಡಿ, ಯಾವಾಗಲೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನರು ಗಿಜುಗುಡ್ತಾ ಇರುತ್ತೆ. ಮೆಜೆಸ್ಟಿಕ್ ತಗೊಳ್ಳಿ ನೀವು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಯಾವಾಗಲೂ ಅಲ್ಲಿ ಮೆಜೆಸ್ಟಿಕ್ ಜನ ನಿಬಿಡ ಜನ ತುಂಬಿ ತುಳುಕುವಂಥ ಒಂದು ಪ್ರದೇಶ ಆಗಿರುತ್ತೆ. ಆದರೆ ಮಾರ್ಕೆಟ್ನಲ್ಲಿ ಪರಿಸ್ಥಿತಿ ಆಗಿಲ್ಲ. ಈ ಘಟನೆ ಅತ್ಯಾಚಾರ ಪ್ರಕರಣ ನಡೆದಿರೋದು ಮಾರ್ಕೆಟ್ ಭಾಗದಲ್ಲಿ, ಕೆ ಆರ್ ಮಾರ್ಕೆಟ್ನಲ್ಲಿ ನಡೆದಿರುವಂಥದ್ದು, ಕೆ ಆರ್ ಮಾರ್ಕೆಟ್ನ ಒಂದು ಬಸ್ ಸ್ಟ್ಯಾಂಡ್ ಬಳಿ ನಡೆದಿರುವಂಥದ್ದು. ಅಲ್ಲಿ ಒಂದು ಸಮಯ ಇದೆ, ಒಂದು ನಿಗದಿ ನಿಗದಿತ ಸಮಯ ಇದೆ. ಸುಮಾರು ಮಧ್ಯ ಮಧ್ಯರಾತ್ರಿ ಒಂದು ಎರಡು ಗಂಟೆ ಅಥವಾ ಮೂರು ಗಂಟೆಯಿಂದ ನೀವು ಮತ್ತೆ ರಾತ್ರಿ ಒಂದು ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಅಲ್ಲಿ ಜನ ಯಾವಾಗಲೂ ಗಿಜಿಗುಡ್ತಲೇ ಇರ್ತಾರೆ. ಆದರೆ ಈ ಗ್ಯಾಪ್ ಇದೆಯಲ್ಲ, ಏನು ಈ ಒಂದು ಹನ್ನೊಂದು ಗಂಟೆಯಿಂದ ಒಂದು ಎರಡು ಗಂಟೆ ಆ ಒಂದು ಗ್ಯಾಪ್ನಲ್ಲಿ ಜನರು ಓಡಾಡೋದಾಗ್ಲಿ ಅಥವಾ ಸ್ವಲ್ಪ ವಿರಳ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ಮಹಿಳೆ ಒಬ್ಬರು ಬಸ್ಸಿಗಾಗಿ ಕಾಯ್ತಾ ಕುಳಿತುಕೊಂಡಿರ್ತಾರೆ. ಆದರೆ ಅಲ್ಲಿ ಯಾಕೆ ಆ ಮಹಿಳೆ ಅಷ್ಟೊತ್ತಿನಲ್ಲಿ ಕಾಯ್ತಾ ಕುಳಿತುಕೊಳ್ಬೇಕು ಅನ್ನೋದಾದ್ರೆ ಅಲ್ಲೊಂದು ಕೌಟುಂಬಿಕ ಸಮಸ್ಯೆ ಎದುರು ಬರುತ್ತೆ. ಗಂಡನ ಜೊತೆ ಜಗಳ ಮಾಡಿಕೊಂಡು ಆಕೆ ಬಂದಿರ್ತಾರೆ, ಅಣ್ಣನ ಮನೆಗೆ ಅನೆ ಅಣ್ಣನ ಮನೆಗೆ ಬಂದಿರ್ತಾರೆ. ಯಲಹಂಕ ಬಳಿ ಇರುವಂತಹ ಅಣ್ಣನ ಮಗೆ ಮನೆಗೆ ತೆರಳಲು ಯಲಹಂಕ ಬಸ್ಸಿಗಾಗಿ ತಮಿಳುನಾಡಿನ ಮೂಲದ ಈ ಒಂದು ಮಹಿಳೆ ಕಾಯ್ತಾ ಕುಳಿತುಕೊಂಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಕಾರ್ನಲ್ಲಿ ಬಂದಂತಹ ಆ, ಇಬ್ಬರು ಸೊ ಆಕೆಯನ್ನ ನೋಡ್ತಾರೆ. ಆಕೆಯನ್ನ ನೋಡಿ ಏನಿಲ್ಲಿ ನಿಂತ್ಕೊಂಡಿದ್ದೀರಿ ಅಂತ ಕೇಳಿದಾಗ ಆ ಮಹಿಳೆ ಸಾಮಾನ್ಯವಾಗಿ ಹೇಳ್ತಾರೆ, ಬಸ್ಗೋಸ್ಕರ ಕಾಯ್ತಾ ನಿಂತ್ಕೊಂಡಿದ್ದೀನಿ ಅಂತೇಳಿ. ಅವರು ಪುಸ್ಲಾಯಿಸ್ತಾರೆ ಆ ಮಹಿಳೆಯನ್ನ. ಹೇಳಿ ಕೇಳಿ ಮಹಿಳೆಯರಂದ್ರೆ ಹಿಂಗೆ ಅಲ್ವಾ, ಯಾರನ್ನಂದ್ರೆ ಅವರು ನಂಬಿಡ್ತಾರೆ. ಜೊತೆಯಲ್ಲಿ ತಮಿಳ್ನಾಡವರು ಬೇರೆ, ಇಲ್ಲಿ ಬೆಂಗಳೂರಿನಲ್ಲಿ ಬೆಂಗಳೂರಿನ ಇಂತಹ ಜನರು ಇರ್ತಾರೆ ಎನ್ನುವಂಥ ಆ ಒಂದು ಕಲ್ಪನೆ ಕೂಡ ಪಾಪ ಅವರಿಗೆ ಇರೋದಿಲ್ಲ ಅಂತ ಅನ್ಸುತ್ತೆ. ಸೊ ಆ ಇವರ ಮಾತನ್ನ ನಂಬಿ ಆಕೆ ಅವ್ರ ಜೊತೆ ಹೋಗ್ತಾಳೆ. ಸೊ ಹೋದಂಥ ಸಂದರ್ಭದಲ್ಲಿ ಗೋರ್ಡನ್ ಸ್ಟ್ರೀಟ್ನಲ್ಲಿ, ಅಂದರೆ ಗೋರ್ಡನ್ ಸ್ಟ್ರೀಟ್ ಬಳಿ ಆಕೆಯನ್ನು ಕರೆದೊಯ್ತಾರೆ ಪುಸ್ಲಾಯಿಸಿ. ಬಸ್ ಸ್ಟ್ಯಾಂಡು ಮತ್ತು ಬಸ್ ಹೋಗುವಂಥ ಜಾಗ ತೋರಿಸ್ತೀವಿ ಬನ್ನಿ ಅಂತೇಳಿ ಆಕೆಯನ್ನು ಗೋರ್ಡನ್ ಸ್ಟ್ರೀಟ್ಗೆ ಕರೆದೊಯ್ದು ಅಲ್ಲಿ ಅತ್ಯಾಚಾರ ಮಾಡ್ತಾರೆ. ಅತ್ಯಾಚಾರ ಮಾಡದ ಅಷ್ಟೇ ಅಲ್ಲದೆ ಆಕೆಯ ಬ ಬಳಿ ಇದ್ದಂಥ ಒಡವೆಗಳನ್ನು, ಮೊಬೈಲನ್ನು ದೋಚಿ ಆಕೆಯನ್ನು ಅಲ್ಲೇ ಬಿಟ್ಟು ಪರಾರಿ ಆಗ್ತಾರೆ. ಈ ಎಲ್ಲ ದೃಶ್ಯಗಳು ಕೂಡ ಸಿ ಸಿ ಟಿ ವಿಯಲ್ಲಿ ಇದೀಗ ಸೆರೆ ಆಗಿರುವಂಥದ್ದು. ಪೊಲೀಸರು ಕೂಡ ಏನು ಕಾರ್ಯೋನ್ಮುಖರಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂಥ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ ಎನ್ನುವಂತಹ ಮಾಹಿತಿಗಳು ಇದೀಗ ಲಭ್ಯವಾಗಿರುವಂಥದ್ದು. ಬಂಧಿತರು ಶರವಣ ಮತ್ತು ಗಣೇಶ್ ಎಂದು ತಿಳಿದು ಬಂದಿದೆ. ಎಸ್ ಜೆ ಪಾರ್ಕ್ ಠಾಣೆಗೆ ಹೋಗಿ ಮಹಿಳೆ ದೂರು ನೀಡಿದ ಅನ್ವಯ ಆ ದೂರನ್ನ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳಿಗಾಗಿ ಸಿ ಸಿ ಟಿವಿಯನ್ನು ತಡ್ಕಾಡಿದಾಗ ಸೊ ಈ ಇವು ಶರವಣ ಮತ್ತು ಗಣೇಶ್ ಎನ್ನುವಂತಹ ಆರೋಪಿಗಳು ಇದೀಗ ಬಂಧಿಸಲಾಗಿದೆ. ಆ ಮಹಿಳೆಗೆ ನ್ಯಾಯ ದೊರಕಿದಂತಾಗಿದೆ. ಒಟ್ಟಾರೆ ಇಂತಹ ಘಟನೆಗಳು ಬೆಂಗಳೂರನ್ನೇ ತಲೆ ತಗ್ಗಿಸುವಂತಹ ಘಟನೆ ಮತ್ತೆ ಮತ್ತೆ ಮರುಕಳಿಸದಂತೆ ಪೊಲೀಸರು ಎಚ್ಚರ ವಹಿಸಲಿ ಎನ್ನುವುದೇ ನಮ್ಮ ಕಳಕಳಿ. ನೀವೇನಂತೀರಿ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.